ಎಸ್, ಇನ್ನು ಅನಾಮಿಕ ದೂರುದಾರ ಆತ ಹುಟ್ಟಿ ಬೆಳೆದಂತಹ ಆ ಗ್ರಾಮದ ಜನ ಏನ್ ಹೇಳ್ತಾರೆ ನೋಡ್ತಾ ಇದ್ರಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಇದ್ದಾರೆ ಸಂಪರ್ಕದಲ್ಲಿ ನಂದನ್. ನಂದನ್, ಈ ಅನಾಮಿಕ ದೂರುದಾರ ಈತ ಮುಖ ಮುಚ್ಕೊಂಡು ಪ್ರತಿದಿನದ ಕಾರ್ಯಾಚರಣೆಗೆ ಬಂದರೂ ಕೂಡ ಈತ ಯಾರು, ಈತನ ಹಿನ್ನೆಲೆ ಏನು ಅನ್ನೋದು ಈತನಿಗೆ ಹತ್ರದಿಂದ ನೋಡಿದವ್ರಿಗೆ ಚೆನ್ನಾಗೇ ಗೊತ್ತು. ಈತ ಹುಟ್ಟಿ ಬೆಳೆದಂತಹ ಆ ಗ್ರಾಮದ ಜನ ಹೇಳ್ತಾ ಇರೋದು ಏನೇನು?
ಶ್ವೇತಾ, ಮುಸುಕುದಾರಿ ಯಾರು ಅಂದ್ರೆ ಈ ತರ ಮೇಲಿನ ಅಭಿಪ್ರಾಯಗಳೇನು ಅನ್ನೋದ್ರ ಬಗ್ಗೆ ಏಷ್ಯಾನೆಟ್ ಸುವರ್ಣ ಮೂಲ ಹುಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಆತ ಮಂಡ್ಯದ ಗ್ರಾಮವೊಂದವನು, ಮಂಡ್ಯ ತಾಲೂಕಿನ ಚಿಕ್ಕಬಳ್ಳಿ ಗ್ರಾಮ ಅನ್ನುವಂತ ಮಾಹಿತಿ ಕೂಡ ಸಿಗುತ್ತೆ. ಅಲ್ಲಿ ಆ ಗ್ರಾಮದ ಆ ಜನರಿಂದ ಸಾಕಷ್ಟು ಅಭಿಪ್ರಾಯನ ಕಲೆಕ್ಟ್ ಮಾಡುವಂತ ಕೆಲಸವನ್ನ ನಾವು ಮಾಡಿದ್ವಿ. ಅಂದ್ರೆ ಆ ಪೊಲೀಸ್ನವ್ರು ಹೇಳುವಂತದ್ದು, ಮೀಡಿಯಾದವ್ರು ಹೇಳುವಂಥದ್ದು ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರನ್ನ ಹತ್ರದಿಂದ ಬಲ್ಲುವಂತವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದು ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ಆ ಕಾರಣಕ್ಕಾಗಿ ಅವರ ಗ್ರಾಮಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಒಂದಷ್ಟು ರಿಯಾಲಿಟಿ ಚೆಕ್ ಗಳನ್ನ ಮಾಡಿ ಅಲ್ಲಿ ಸ್ವತಃ ಗ್ರಾಮಸ್ಥರು ಅವನ್ನ ಆ ಚಿಕ್ಕರಿಂದ ನೋಡಿದಂತಹ ಆ ಪರಿಚಯಸ್ಥಿದ್ರು, ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡಿದೆ. ಅಂದ್ರೆ ಅಲ್ಲೂ ಕೂಡ ಗ್ರಾಮದಲ್ಲೂ ಕೂಡ ಅವನ ನಡತೆ ಬಗ್ಗೆ, ನಡವಳಿಕೆ ಬಗ್ಗೆ ಯಾವುದೇ ರೀತಿಯ ಒಳ್ಳೆಯ ಅಭಿಪ್ರಾಯಗಳು ಇರ್ಲಿಲ್ಲ. 94ರವರೆಗೆ ಆತ ಆ ಚಿಕ್ಕಬಳ್ಳಿ ಗ್ರಾಮ ಅನ್ನುವಂಥದ್ರಲ್ಲಿದ್ದ. ಆತನ ತಂದೆ ತಾಯಿ ಕೂಡ ಅಲ್ಲೇ ಹುಟ್ಟು ಬೆಳೆದಿದ್ದು, ಈತನು ಕೂಡ ಅಲ್ಲೇ ಹುಟ್ಟಿದ್ದು. ಪ್ರಾಥಮಿಕ ಶಿಕ್ಷಣವನ್ನು ಕೂಡ ಆ ಚಿಕ್ಕಬಳ್ಳಿ ಗ್ರಾಮದ ಶಾಲೆಯಲ್ಲೇ ಕೂಡ ಮುಗಿಸಿದ್ದ. ಗ್ರಾಮ ಪಂಚಾಯಿತಿಯಲ್ಲಿ ಇವರ ತಂದೆ ತಾಯಿ ಪೌರಕರ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ರು. ಇವರಿಗೆ 7 ಜನ ಮಕ್ಕಳು. ಅದರಲ್ಲಿ ಅಂದ್ರೆ ಈತನು ಕೂಡ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. 94ರವರೆಗೆ ಈ ಕುಟುಂಬ ಆ ಗ್ರಾಮದಲ್ಲಿ ಇತ್ತು. ಆನಂತರದಲ್ಲಿ ಅವರು ಧರ್ಮಸ್ಥಳಕ್ಕೆ ಶಿಫ್ಟ್ ಆಗ್ತಾರೆ. ಅಂದ್ರೆ ಪೌರ ಕಾರ್ಮಿಕರಾಗಿ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ಸೈಟು ಸಹ ಮತ್ತೆ 20 ಗುಂಟೆ ಜಮೀನು ಸಹ ಮಂಜೂರು ಮಾಡ್ಕೊಳ್ಳಲಾಗಿರುತ್ತೆ. ಈಗ ಅದನ್ನು ಕೂಡ ಮಾರಿ ಅವರು ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ. ಯಾವಾಗ ಇವರು ಆ ಧರ್ಮಸ್ಥಳಕ್ಕೆ ಶಿಫ್ಟ್ ಆಗ್ತಾರೋ ಆನಂತರದಲ್ಲಿ ಗ್ರಾಮಕ್ಕೂ ಇವ್ರಿಗೂ ಒಂದಷ್ಟು ಸಂಬಂಧಗಳು ಕಡಿತ ಆಗ್ತಾ ಬರುತ್ತೆ. ಆದ್ರೆ ಆ ಪರಿಚಯಸ್ಥರು ಹೇಳೋ ಪ್ರಕಾರ ಒಂದಷ್ಟು ಗ್ರಾಮ ಪಂಚಾಯತಿ ಜೊತೆ ಜೊತೆಗೆ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅಂದ್ರೆ ಅಲ್ಲಿ ಯಜಮಾನಗಳ ಮನೆಯಲ್ಲಿ ಕೆಲಸವನ್ನು ಕೂಡ ಈ ಫ್ಯಾಮಿಲಿ ಮಾಡ್ತಾ ಇದ್ರು. ಅವರು ಹೇಳುವಂತದ್ದು ಅಂದ್ರೆ ಈ ಚಿಕ್ಕನಿಂದನೂ ಕೂಡ ಈತ ಇದೇ ರೀತಿಯ ಸುಳ್ಳನ್ನ ಹೇಳ್ತಾ ಇದ್ದ. ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಕೂಡ ಆಗ್ತಾ ಇತ್ತು. ಇಲ್ಲಿನ ಜನರ ಜೊತೆ ಕೂಡ ಈತ ವಿಶ್ವಾಸದಿಂದ ಇರ್ಲಿಲ್ಲ. ಅಂದ್ರೆ ಈತ ಈಗ ನೂರಾರು ಶವಗಳನ್ನ ಧರ್ಮಸ್ಥಳದಲ್ಲಿ ಹೂತಿದ್ದೀನಿ, ಅತ್ಯಾಚಾರ ಕೊಲೆ ಆಗಿರುವಂತ ಶವಗಳನ್ನ ಹೂತಿದ್ದೀನಿ ಅನ್ನುವಂತ ಏನ್ ಆರೋಪ ಮಾಡ್ತಾ ಇದ್ರೆ ಅದು ಶುದ್ಧ ಸುಳ್ಳು ಅನ್ನುವಂತಹ ಆ ಮಾತನ್ನು ಕೂಡ ಗ್ರಾಮಸ್ಥರು ಹೇಳುವಂತದ್ದು.
Okay,
ಅಂದ್ರೆ ಈತ ನಿಜಕ್ಕೂ ಕೂಡ ಒಬ್ಬ ಫ್ರಾಡ್, ಯಾವ್ದೋ ಒಂದು ಷಡ್ಯಂತ್ರದಿಂದ ಈ ರೀತಿಯ ಒಂದು ದೊಡ್ಡ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಈ ಷಡ್ಯಂತ್ರದ ಹಿಂದೆ ಯಾರೆಲ್ಲ ಇದ್ದಾರೆ ಅವರ ವಿರುದ್ಧ ಕ್ರಮ ಆಗ್ಬೇಕು ಅನ್ನುವಂತ ಒತ್ತಾಯವನ್ನು ಸ್ವತಃ ಅನಾಮಿಕನ ದೂರುದಾರ ಏನಿದೆ ಆ ಗ್ರಾಮಸ್ಥರು ಹೇಳುವಂತ ಮಾತುಗಳು. ಶ್ವೇತಾ.
Thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.